ಹುಡುಗಿ ಟಾರ್ಚರ್ ಮಾಡ್ತಾನ್ರಿ, ಸಂಶಯ ಮಾಡೋದ, ಬಡಿಯೋದ, ಹೊಡೆದ ಮಾಡ್ತಾನ್ರಿ. ಮತ್ತ ವರದಕ್ಷಿಣೆ ನಾವ್ ಎಷ್ಟ್ ಖರ್ಚ್ ಮಾಡಿದೇವ್ ನೋಡು ಅಷ್ಟ ಮದ್ವಿ ಖರ್ಚ್ ಕೊಡ್ರಿ, ನಿನ್ ತವ್ರ ಮನಿಗ್ ಹೋಗಂತ ಹೇಳ್ತಾನ್ರಿ. ಹಂಗಂತ ಹೇಳಿ 5-6 ತಿಂಗಳ ಅಲ್ಲೇ ತೆಗದಿಡ್ರಿ ಆಕಿ. ನಾವ ಸಮಜುತ್ ಹೇಳಿ ಬಂದಿದ್ದೇವ್ರಿ, ಹ್ಞೂ ಅಂತ ಜೀವನ ಮಾಡ್ಯಾಡ್ರಿ. ಅಂದ್ರನು ಆಕಿಗಿ ಒಟ್ಟ ಜೀವನ ಮಾಡಾಕ ಕೊಡುವಾರಾಗಿರ. ಮತ್ತ 5 ತಿಂಗಳ ಹೊಟ್ಟಿಲಿ ಇದ್ದಳ್ರಿ. ಹೊಟ್ಟಿಲಿ ಇದ್ದಳು ದೀಪಾವಳಿ ಹಬ್ಬಕ್ಕಂತ ಕರ್ಕೊಂಡ್ ಬಂದೇನ್ರಿ. ಹಬ್ಬಕ್ಕಂತ ಕರ್ಕೊಂಡ್ ಬಂದೇನ್ರಿ. ಇಲ್ಲಿ ನಾ ಕೆಲ್ಸಕ್ ಹೋಗ್ತೇನ್ರಿ. ಹಬ್ಬಕ್ಕಂತ ಕರ್ಕೊಂಡ್ ಬಂದೇನಿ. ಮರನೇ ದಿವ್ಸ ಚಾಕು ತಗೊಂಡ್ ನನ್ ಕಂಪ್ನಿ ಕೊಲ್ಲಾಕ್ ಬಂದಿದ್ರಿ ಅವನ ನಾಳೆ. ನನ್ ಹೆಂಡತಿನ ಯಾಕೆ ಕಳ್ಸವಲ್ಲಿ ಅಂತ. ಹಬ್ಬ ಮುಗಿಸ್ ಕಳಿಸ್ತೇನಂತಂದ್ರ ಧೀರ್ ಹಿಡಿವಲ್ರಿ. ನನ್ ಚಾಕು ತಗೊಂಡ್ ಕೊಲ್ಲಾಕ್ ಬಂದಿದ್ರಿ. ಇದೆಲ್ಲಾ ಸ್ಟೇಷನ್ಕ ನಾವ್ ಬಂದ್ ಕಂಪ್ಲೇಂಟ್ ಮಾಡಿದೀವ್ರಿ. ಕಂಪ್ಲೇಂಟ್ ಮಾಡಿದ್ಕೂಡ್ಲೆ ಅವ್ರು ಅಂದ್ರು ನಮಗೂ ಸಮಜಿತ್ ಹೇಳ್ರಿ, ಅವರು ಸಮಜಿತ್ ಹೇಳ್ರಿ ಹೇಳ್ರಿ. ಮಹಿಳಾ ಪೊಲೀಸ್ ಸ್ಟೇಷನ್ಗೆ 2 ಸರಿ ಹೋದಿವ್ರಿ. ಇಲ್ಲಿ 2 ಸರಿ ಬಂದ್ವಿ ರೀ. ಮತ್ತ ಇಲ್ಲಿ ಅವ್ರ ಹೇಳಿರಿ, ಅವ್ರು ನೀವ್ ಕೇಸ್ ಮಾಡೋರಿದ್ರ ಮಾಡ್ರಿ, ನಾವೇನ್ ನಾವು ಒಪ್ಪಿಗೆದೇವ್ ಅವ್ರು ಹಾಕಾರ. ನಾವೇನಂದ್ವಿ, ಈ ಕೇಸ್ ಮಾಡಲ್ಲ, ನಾವ್ ಹುಡುಗಿ ಹಡದ್ ಮ್ಯಾಲ್ತ ನಾವ ಇದ್ರ ಕೋರ್ಟಿಗೆ ಹೋಗಿ ನಾವ್ ಪೋಟಿಗೆ ಹಚ್ತೇವಿ ಮಗಳಿಗೆ ಅಂತ ಹೇಳಿದ್ವಿ ರೀ. ಮತ್ತ ಇಷ್ಟೆಲ್ಲಾ ಆಗೈತ್ರಿ. ಡಿಲಿವರಿ ಆಗಿ 11 ದಿವಸ ಆಯ್ತ್ರಿ. ಇವತ್ ಹುಡುಗಿನ ಕಳ್ಸ ಅಂತ ಹೇಳಿ ಬಂದ್ರಿ. ನಮ್ ಓಣಿಯೊಳಗ್ ಬಂದ್ ನನ್ ಮಕ್ಕಳ, ನಮ್ಮ ಅಣ್ಣನ್ ಮಕ್ಕಳ, ನಮ್ಮ ಅಣ್ಣನ್ ಹೆಂಡ್ತಿನ್ರ, ನಮ್ಮನ್ನ ಎಲ್ಲಾರ್ನು ಬಡದ್, ನಮ್ ಚಿಕ್ಕಮ್ಮನ್ ಬಡದ್ರಿ, ನಮ್ನೆಲ್ಲಾ ದೌರ್ಜನ್ಯ ಮಾಡಿ ಹೋಗಿದಾರ್ರಿ ಇವತ್ತ.
ಎಷ್ಟ್
ನಮ್ ಅತ್ತಿ ರೀ, ಅವ್ರ ನಮ್ ಹುಡುಗಿ ಅತ್ತಿ, ಅವ್ರ ನಾದ್ನೇರ್ರಿ, ಮತ್ ಒಂದ್ 7-8 ಜನ ರೌಡಿಗಳನ್ನ ಕರ್ಕೊಂಬಂದ್ರಿ.
ಅದು ಆಮ್ಯಾಗ ತೋರ್ಸಕ್ಕೆ ಏ ಬೇ.
ಇವತ್ತೆಲ್ಲಾ ಬಡದ್ ಹೊಡದ್ ನಮ್ ಜೀವನ ಎಲ್ಲಾ ಅಸ್ತವ್ಯಸ್ತ ಮಾಡಿ ಹೋಗಿದಾರ್ರಿ ಇವತ್.
ಹೊಡ್ದಾರ ಅಂದ್ರೆ ಎತ್ತರ್ಲೆ ಹೊಡ್ದಾರಮ್ಮ?
ಹೊಡೆದಾರಂದ್ರ ಕೈಲೇ ನೋಡ್ರಿ, ಇದೆಲ್ಲಾ ಹರ್ದಾರ, ಮೈ ಮ್ಯಾಗಿನ ಬಟ್ಟೆ ಎಲ್ಲಾ ಹರಿದ ಹಿಂಗೆಲ್ಲಾ ನನ್ ಜೀವನ ಎಲ್ಲಾ ಅಸ್ತವ್ಯಸ್ತ ಮಂದಿ ಒಳಗೆ ಅಸ್ತವ್ಯಸ್ತ ಮಾಡಿ ಹೋಗಿದಾರ.
ಹ್ಮ್.
ಹಾ, ಅದ್ ನಮಗ್
ಅಂದ್ರೆ ಇಲ್ಲಿ ಸಾರ್ವಜನಿಕವಾಗಿನೇ ಹೊಡೆದಾರಮ್ಮ ಬಟ್ಟೆ?
ಎಷ್ಟು ಜನ ಬಂದಿದ್ರು?
ಸಾರ್ವಜನಿಕವಾಗಿ ಓಣ್ಯಾಗ ಜಗ್ಗೆ ಹೊಡೆದು ಇದ ಬಟ್ಟೆ ಎಲ್ಲಾ ಹರ್ದಾರ ನನ್.
ಎಷ್ಟ್ ಮಂದಿ ಯಾರು ಹೊಡೆದ್ರ?
ಅವ್ರ ನಮ್ ಹುಡುಗಿನ ಅತ್ತಿ ಒಬ್ಬಾಕ್ರಿ, ಅವ್ರ ನಾದ್ನೇರ್ ಇಬ್ಬರ್ರಿ, ರೌಡಿ ಜನ ಅವ್ರ ಮಾವ್ರಿ, ಅವ್ರ ರೌಡಿ ಒಂದ್ 4-5 ಜನ ಇದ್ರಿ.
ಹ್ಮ್ ಹ್ಮ್ ಹ್ಮ್.
ಅವ್ರೆಲ್ಲಾರು ನಮ್ ಹುಡುಗರು ಯಾವ ಬರ್ತಾವ ಅವ್ರನ್ನೆಲ್ಲಾ ಹೊಡೆದಾರ್ರಿ. ನಮ್ ಚಿಕ್ಕಮ್ಮನಂತ್ರು ಬಾಳ್ ಹೊಡೆದಾರ. ನಮ್ ಚಿಕ್ಕಮ್ಮನ ಕೈ ಎಲ್ಲಾ ಇದು ಆಗೈತಿ.
ಏನ್ ಕಾರಣ ಏನಮ್ಮ, ಏನ್?
ಹುಡುಗಿನ್ ಕಳ್ಸ ಅಂತಾರ್ರಿ ಅವ್ರ. ಈಗ 11 ದಿವ್ಸ ಆಯ್ತ್ರಿ, ಏನ್ ಕಳ್ಸೋನ್ರಿ ಈಗ?
ಹ್ಮ್
ಡಿಲಿವರಿ ಆಗಿ ಈಗ 11 ದಿವಸ ಆಯ್ತ್ರಿ, ಯಾಕ್ ಕಳ್ಸೋನ್? 5 ತಿಂಗಳ ಆಗ್ಲಿ ಸಂಜೋತ್ ಹೇಳಿ ಕಳಿಸ್ತೇವ ಅಂತ ಹೇಳ್ತೀವಿ ಅಂದ್ರನು ಇಲ್ಲ ಅನ್ನತ್ತಾರ ಅವ್ರು. ಈಗ ಕಳ್ಸ ಅಂತ ಹೇಳಿ ಇದ್ದಾರ್ನೆಲ್ಲಾ ಜಗ್ಗಿ ಬಡ್ದಾರ್ರಿ ಇವತ್.
ಹ್ಮ್ ಹ್ಮ್.
ನಮಗ್ ನ್ಯಾಯ ಬೇಕ್ರಿ.
ಐತ್ರಿ ಸರ್ ಮದ್ವೆಯಾಗಿ.
ಒಂದ್ ವರ್ಷ ಒಳಗನ ಇಷ್ಟು ಜಗಳ ಮಾಡ್ತಾರೆ.
ಇಷ್ಟೆಲ್ಲಾ ಜಗಳ ಆಯ್ತ್ರಿ ಸರ್.
ಹಾ ಹಾ.
6 ತಿಂಗಳ ಐತ್ರಿ ನಮ್ಮ ಹುಡುಗಿ.
ನಮ್ ಹುಡುಗ ನಮ್ಮ ಅಣ್ಣಂದ್ ಹೋದ್ ಸರಿ 31 ಡಿಸೆಂಬರ್ಗ್ ಬಂದ್ರಿ, ಹುಡುಗಿನ ಯಾಕೆ ಕಳ್ಸುವಾರಿ, ನೀವ ಇಟ್ಕೊಂಡ್ ಕೂತಿರ, ನನ್ ಜನ್ಮ ಹರ್ಯಾಕ್ ನಿಂತಿರಂತ ನಮ್ಮ ಅಣ್ಣನ ಬಡದ್ ಕಾಲ್ ಮುರಿದ್ರಿ. 3 ಲಕ್ಷ ರೂಪಾಯಿ ವಿಜಯ ಹಾಸ್ಪಿಟಲ್ ಹಾಕಿದೀವ್ರಿ. ಇನ್ನು ಆದ್ರೂ ನಮ್ಮ ಅಣ್ಣ ಫ್ರಾಕ್ಚರ್ ಆಗಿ ಕಾಲ್ ಮನ್ಯಾಗ ಅದಾನ್ರಿ. ಡ್ಯೂಟಿ ತಲ್ಯಾಗ ಏನ್ ಬರ್ತೈತಿ ಅದನ್ನ ಮಾಡ್ತಾನ್ರಿ ಅವ್.
ಹ್ಮ್.
ಒಟ್ ನನ್ ಹೆಂಡ್ತಿನ್ ಕಳ್ಸ್ರಂತಾನ. ಹೆಂಡ್ತಿನ್ ಕಳ್ಸಂದ್ರ ಹಡ್ಯಾಕ್ ಬಂದೆ, ಹಡ್ಯಾಕ ಇಲ್ದ ಹೆಂಗ್ ಕಳ್ಸೋನ್ರಿ?
ಅಲ್ಲಮ್ಮ, ಈಗ ಒಂದ್
ಮಾಡ್ಬೇಕಾದ್ರೆ ಭಾಳ ತುಂಬ ಕಠಿಣ ಆಗೈತಿ. ದಯವಿಟ್ಟು ನಿಮಗೆಲ್ಲ ನಮ್ಮ ಎಲ್ಲ ಮಂದಿಗೆ ಹೇಳ್ಬೇಕಂದ್ರೆ ಈ ಪ್ರಶ್ನೆ, ನಮ್ಮ ತಾಯಿ ತಂದೆ ನಮ್ಮ ಮಕ್ಕಳನ್ನು ಕೂಡ ಬಿಟ್ಟಿಲ್ಲ. ಇವತ್ತು ಮನೆಯಲ್ಲಿ ಹೊಕ್ಕಿಕೊಂಡು ಹೊಡೆದಾರೆ. ಇದಕ್ಕೆ ನಾವು ಕೇಳಕ್ ಬಂದಲ್ಲಿ ನಾವು SP ಆಫೀಸಲ್ಲಿ ಹೋದಲ್ಲಿ SP
ಅದ್ ವಿಡಿಯೋನು ಐತ್ರಿ ಸರ್ ನಮ್ ಕಡೆ.
ತಡೆಯಮ್ಮ ತಡೆಯಮ್ಮ.
ಆಫೀಸ್ ಅವರು ಸರ್ ಏನು ಹೇಳಿದ್ರು,
पायचा सांग तुझा.
ವಡಗಾಂವ್ ಪೊಲೀಸ್ ಸ್ಟೇಷನಲ್ಲಿ ನಾನು ಪರ್ಸ್ನಲಿ ಕೇಸು ನೀವು ಹ್ಯಾಂಡಲ್ ಮಾಡ್ಬೇಕಂತ ಹೇಳಿ. ಇವರು ರಾತ್ರಿ 10 ಗಂಟೆ ಆದರೂ ಇನ್ನೂ FIR ಮಾಡ್ತಾ ಇದ್ದಾರೆ. ಇಲ್ಲಿ ಕರೆಂಟ್ ಇಲ್ಲ. ನಮ್ಮ ತಾಯಿಯವರು ನಮ್ಮ ತಂಗಿಯವರು ಇಲ್ಲೇ ಇದ್ದಾರೆ. ಅವರು ಈಗ ಡೆಲಿವರಿ ಆದ ಹುಡುಗಿಗೆ ಇನ್ನೂ ಅನ್ನ ಕೊಟ್ಟಿಲ್ಲ. ಅವರು ಇನ್ನೂ ಇಲ್ಲೇ ಇದ್ದಾರೆ, ಪೊಲೀಸ್ ಸ್ಟೇಷನಲ್ಲಿ ಇಟ್ಕೊಂಡಿದ್ದಾರೆ. ಪವರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. FIR ಮಾಡ್ಲಿಕ್ಕೆ 4 ತಾಸು ಹಚ್ಚಿರು.
ಅವ್ರ ಜೀವನ ಏನ್ರಿ ಸರ್?
ಒಂದು FIR ಹರಿಲಿಕ್ಕೆ 4 ತಾಸು ಹಚ್ಚಿರು.
ಈಗ
ಇನ್ನೂ ಚಾರ್ಜ್ ಶೀಟ್ ಹರಿಲಿಕ್ಕೆ ಇನ್ನೂ 3 ದಿನ ಹೋಗ್ತಿದೆ ಅಂತ ಇದ್ದಾರೆ. ಇಂಥ ಕಾನೂನು ಯಾವ ಸಂವಿಧಾನದಲ್ಲಿ ಬರ್ದಾರೆ, ಯಾರು ಬರ್ದಾರೆ ಹೇಳ್ರಿ ನಾವು?
ಏನ
ಈ ನಮ್ಮ ಮಕ್ಕಳ ಸುರಕ್ಷತೆ, ನಮ್ಮ ಮನೆಯಲ್ಲಿ ಇದ್ದ ಮಕ್ಕಳನ್ನ ಸುರಕ್ಷತೆ ಮಾಡಕ್ಕೆ ನಮ್ಮ ಕೈಲಿ ಆಗದಿರ್ಕ ಏನ್ ಮಾಡೋದ್ರಿ ಇಂಥ ಜನತೆ ತಗೊಂಡು ಏನ್ ಮಂದಿರ ಮಾಡೋದು?
ಬಂದ್ ಈಗ ಎತ್ತತ್ರಲ್ಲ ಹೊಡೆದ್ ಸರ್ ಅವರು.
ಅವ್ರು ಬಂದ್ ಬಳಕ್ರಿ ಹೆಣ್ಮಕ್ಳು ಕೂಡಿ ಮಾತಾಡಿದಾರ್ರಿ. ಫಸ್ಟು ಗನಸರು ಯಾರು ಇಲ್ಲ, ನೀವು ಯಾರು ಬರಕ್ ಹೋಗ್ಬೇಡ್ರಿ ಈ ಕಡೆ ಒಳಗಡೆ ಮನೆ ಒಳಗೆ ಅಂತ ಅಂದಾಗ ಆ ಹೆಣ್ಣು ನಮ್ಮ ತಂಗಿಯವ್ರನ್ನ ತಳಿದ್ರು ಜಗ್ಗಿ.
ಎಲ್ಲಾರ್ಗು ರೊಕ್ಕ ರೂಪಾಯಿ ಊಟ ತಿನ್ನಿಸಿ ಎಲ್ಲಾರ್ಗು ದಾನ ಮಾಡ್ತಾನ್ರಿ ನಮ್ಮ ಅಣ್ಣ. ಅಂತವ್ನ್ ಬಡ್ದ್ ಹೋಗಿದಾನ್ರಿ ಅವ.
ಇರ್ಲ ಬೈದ್ರ.
ನೀವು ಬೈದ ಮತ್ರಾಗ.